ಅವರು ಮರಳಿನ ನಮ್ಮ ಈ ಮರಳಿ ಚಾಮರಾಜನಗರ. ಓಹೋ, ಏನೋ ಕರ್ನಾಟಕ ಬಾವುಟ ಹಿಂಗೆ ಹಾಕೊಂಡು, ಹಾಂ, ಭಾಳ ಚೆನ್ನಾಗಿದೆ. ಇದು ಆಕ್ಸಿಡೆಂಟ್ ಆಗಿತ್ತಲ್ಲ, ಇದೊಂದು ವಿಡಿಯೋ ಇಟ್ಕೊಳ್ಳೋಣ ಅಂತ. ನೋಡಿ, ನವೆಂಬರ್ ತಿಂಗಳು. ಸೊ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಕನ್ನಡ ಪ್ರೇಮವನ್ನು ಯಾವ ರೀತಿ ಮೆರೀತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ವೀಕ್ಷಣೆ ಮಾಡಬಹುದು. ವಿಚಾರ ನಾನೇನು ಹೇಳಬೇಕಾಗಿಲ್ಲ, ತಮಗೆ ಗೊತ್ತಾಗ್ತಾ ಇದೆ. ನೋಡಿ, ಇದು ಯಾವ ತರಹದ ಅಪಘಾತ. ಸೊ ಇದು ಯಾವ ಸಮಯದಲ್ಲಾಗಿದೆ ಗೊತ್ತಿಲ್ಲ. ಅಪಘಾತವನ್ನು ನಾವು ನೀವು ಬಹಳ ಸ್ಪಷ್ಟವಾಗಿ ನೋಡಬಹುದು. ಸೊ ಇದುವೇ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ಸೊ ಇಲ್ಲಿ ಮೂಕಳ್ಳಿ ಮಾರಮ್ಮನ ದೇವಸ್ಥಾನ ಇದೆ. ಸೊ ತಾಳಬೆಟ್ಟ ಮತ್ತು ಮೂಕಳ್ಳಿ ಮಾರಮ್ಮ ದೇವಸ್ಥಾನದ ಮಧ್ಯದಲ್ಲಿ, ರಸ್ತೆ ಮಧ್ಯದಲ್ಲಿ ಈ ರೀತಿಯ ಕಾರಿನ ಒಂದು ಅಪಘಾತವನ್ನು ನಾವು ಕಾಣಬಹುದು. ಸೊ ಯಾರಿಗೇನಾಗಿದೆ ಗೊತ್ತಿಲ್ಲ. ಇಲ್ಲಿ ಎರಡು ಸ್ಲಿಪ್ಪರ್ ಬಿದ್ದಿದೆ, ಅಲ್ಲೆಲ್ಲ ಪೀಸ್ ಪೀಸ್ ಆಗಿದೆ. ಓ ಹೋ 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 ಓ, ಕಡ್ಡಿ ಪಿಟ್ಟಿ ಎಲ್ಲ ಐತೆ ಗುರು. ಯಾವ ಥರ ಆಯ್ತು ಇದು, ಒಳಗಡೆ ಎಲ್ಲ ಒಡೆದೋಗಿದೆ. ಸೊ ಇದರಿಂದ ನಾವು ಏನು ಸಂದೇಶ ನೀಡ್ಬೋದು? ಚಪ್ಪಲಿ ಎಲ್ಲ ಬಿದ್ದಿದೆ. ಸಮಯ ಇದು ನಾನು ಗೆಸ್ ಮಾಡೋ ಥರ ಬೆಳಗಿನ ಜಾವ ಇರ್ಬೋದು, ಇಲ್ಲಾಂದರೆ ರಾತ್ರಿ ಇರಬಹುದು. ನೋಡ್ರಪ್ಪ, ಈ ರೀತಿ ಆಗಿದೆ. ಸೊ ನಾನು ಏನು ಸಲಹೆ, ಓಹೋ ಚಕ್ರ, ಓಹೋ, ಕಾರ್ ನಂಬರ್ ಪ್ಲೇಟ್ ಎಲ್ಲ ಕಿತ್ಕೊಂಡೋಗಿದೆ. ಸೊ ನನಗೀಗ ನಂಬರ್ ಪ್ಲೇಟ್ ಬೇಡ, ಪಾರ್ಟಿಗಳು ಯಾರು ಏನು ಅದು ಬೇಡ. ಸೊ ನಮಗೇನಪ್ಪ ಅಂದರೆ, ನಾವು ಏನು ಹೇಳ್ಬೋದು ಅಂದರೆ, ನಿಧಾನಕ್ಕೆ ಬನ್ನಿ, ನೋಡ್ಕೊಂಡು ಬನ್ನಿ, ಜಾಗರೂಕರಾಗಿ ಜಾಗರೂಕರಾಗಿ ದಯವಿಟ್ಟು. ಏನು ಈ ಒಂದು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಅರಣ್ಯ ಪ್ರದೇಶದ ಒಳಭಾಗಗಳಲ್ಲಿ ನಿಧಾನಕ್ಕೆ ಬನ್ನಿ, ಅರ್ಥ ಆಯ್ತಾ? ಸೊ ಯಾವುದೋ ಒಂದು ಪ್ರಾಣಿ ಅಡ್ಡ ಆಗ್ಬೋದು, ಇಲ್ಲ ದನ ಕರುಗಳು ಅಡ್ಡ ಆಗ್ಬೋದು, ಇಲ್ಲ ಕೋತಿಗಳು ಅಡ್ಡ ಆಗ್ಬೋದು. ಯಾವ್ದಾದ್ರು ಒಂದು ರೂಪದಲ್ಲಿ ಈ ಥರ ಅಪಘಾತಗಳನ್ನು ನೋಡಬೇಕಾಗತ್ತೆ. ಸೊ ಈ ಥರ ಅಪಘಾತಗಳು ಆಗುತ್ತೆ. ಆದ್ದರಿಂದ ಹುಷಾರಾಗಿ ಬನ್ನಿ, ನೋಡ್ಕೊಂಬನ್ನಿ. ರಾತ್ರಿಯ ಸಮಯದಲ್ಲಿ ಸ್ವಲ್ಪ ಜೋಪಾನ. ಆಮೇಲೆ ಕೆಲವರು ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಮದ್ಯಪಾನವನ್ನು ಮಾಡಿಕೊಂಡು ವಾಹನಗಳ ಕಾರ್ನ ಮೂಲಕ ವಾಹನಗಳನ್ನು ಚಲಿಸ್ತಕ್ಕಂಥ ಕಾರ್ಯವನ್ನು ಸಹ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾನೇ ಕಣ್ಣಾರ ನೋಡಿದ್ದೀನಿ. ಸೊ ಇದೇ ರಸ್ತೆಯಿಂದ ಸ್ವಲ್ಪ ಮುಂದೆ ನಾವು ಸರಿಸುಮಾರು ಏನು ಈ ಒಂದು ಶಿವರಾತ್ರಿ ಸಂದರ್ಭದಲ್ಲಿ ಒಂದು ಕಾರ್ ಅಪಘಾತ ಆಗಿತ್ತು. ಅದರ ಒಳಗಡೆ ಎಲ್ಲ ಬರೀ ಬಿಯರ್ ಬಾಟ್ಲೇ ಬಿದ್ದಿತ್ತು. ಏನು ಬಿಯರ್ ಬಾಟ್ಲುಗಳೆಲ್ಲ ಹಾಕ್ಕೊಂಡು ಎಲ್ಲ ಬಿದ್ದು ದೊಡ್ಡ ಪ್ರಮಾಣದಲ್ಲಿ ಅಪಘಾತ ಆಗಿತ್ತು. ಸೊ ಅದನ್ನೆಲ್ಲ ಗಮನಿಸಿ ನಾವು ಈ ಒಂದು ಸಲಹೆಯನ್ನು ಸಹ ನೀಡ್ತಾ ಇದ್ದೀವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ವೇಗವಾಗಿ ವಾಹನವನ್ನು ಚಲಿಸಬೇಡಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಈ ಸಂದೇಶವನ್ನು ನೀಡ್ತಾ ಇದ್ದೀವಿ.